ನಮಸ್ಕಾರ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ದಿನನಿತ್ಯ ಬಳಸುವ ಉಪ್ಪು ಅದು ಕೇವಲ ಅಡುಗೆಗಲ್ಲ, ಅದು ಶಕ್ತಿ, ಶುದ್ಧತೆ ಮತ್ತು ಆಕರ್ಷಣೆಯ ಪ್ರತೀಕವೂ ಹೌದು. ಉಪ್ಪಿನ ಡಬ್ಬಿಯ ಉಪಾಯ ಇದು ವಾಸ್ತುಶಾಸ್ತ್ರದಲ್ಲೂ ಆಧ್ಯಾತ್ಮಿಕ ದೃಷ್ಟಿಯಿಂದಲೂ ಅತ್ಯಂತ ಪರಿಣಾಮಕಾರಿ ಎಂದೇ ಹೇಳಲಾಗಿದೆ. ಹಣದ ಹರಿವು ಕಡಿಮೆಯಾಗಿದೆಯೇ? ಸಾಲದ ಬಾಧೆ ತಲೆಕೆಟ್ಟಿದೆಯೇ? ಎಷ್ಟೇ ಪ್ರಯತ್ನ ಮಾಡಿದರೂ ಹಣ ಉಳಿಯುತ್ತಿಲ್ಲವಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ಉಪ್ಪು ಎಂದರೆ ಶುದ್ಧೀಕರಣದ ಪ್ರತೀಕ. ಪ್ರಾಚೀನ ಕಾಲದಿಂದಲೂ ಉಪ್ಪನ್ನು ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಲು ಬಳಸುತ್ತಿದ್ದರು. ಮನೆ, ದೇವಾಲಯ, ಮಂಟಪ ಎಲ್ಲೆಡೆ ಉಪ್ಪನ್ನು ಪವಿತ್ರಗೊಳಿಸಲು ಬಳಸುತ್ತಾರೆ. ಉಪ್ಪಿನಲ್ಲಿರುವ ಖನಿಜಾಂಶಗಳು ಶಕ್ತಿಯ ಬದಲಾವಣೆಯನ್ನು ತರುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಉಪ್ಪು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ ಮತ್ತು ಧನಾತ್ಮಕ ಶಕ್ತಿಯನ್ನು ಬಿಡುಗಡೆ ಮಾಡುತ್ತದೆ. ಉಪ್ಪಿನ ಉಪಾಯವನ್ನು ಮಾಡುವುದು ಹೇಗೆಂದು ನೋಡೋಣ. ಶುಕ್ರವಾರ ಅಥವಾ ಗುರುವಾರ ಬೆಳಗ್ಗೆ ಮನೆಯನ್ನು ಶುದ್ಧ ಮಾಡಿ ಒಂದು ಹೊಸ ಸಣ್ಣ ಸ್ಟೀಲ್ ಅಥವಾ ಪ್ಲಾಸ್ಟಿಕ್ ಡಬ್ಬಿ ತೆಗೆದುಕೊಳ್ಳಿ. ಅದರಲ್ಲಿ ಸಣ್ಣ ಪ್ರಮಾಣದ ಉಪ್ಪನ್ನು ಹಾಕಿ. ಒಂದು ಹಸಿರು ತುಳಸಿ ಎಲೆ ಅಥವಾ ಕರ್ಪೂರದ ತುಂಡನ್ನು ಹಾಕಿ. ಡಬ್ಬಿಯ ಮುಚ್ಚಳವನ್ನು ಮುಚ್ಚಿರಿ. ಈ ಡಬ್ಬಿಯನ್ನು ನಿಮ್ಮ ಅಡುಗೆ ಮನೆಯ ದಕ್ಷಿಣ ಪಶ್ಚಿಮ ದಿಕ್ಕು ಅಂದರೆ ಸೌತ್ ವೆಸ್ಟ್ ದಿಕ್ಕಲ್ಲಿ ಇಡಿ. ದಿನಾಲು ಅಡಿಗೆ ಮುಗಿದ ನಂತರ ಅಥವಾ ಬೆಳಗ್ಗೆ ದೇವರನ್ನು ನೆನೆದು ನಮ್ಮ ಮನೆಗೆ ಧನ, ಸಮೃದ್ಧಿ, ಶಾಂತಿ ಬರಲಿ ಎಂದು ಪ್ರಾರ್ಥಿಸಿ. ಉಪಾಯದ ಹಿಂದಿನ ತತ್ವವನ್ನು ನೋಡೋಣ. ಜನರು ಕೇಳುತ್ತಾರೆ, ಉಪ್ಪು ಇಟ್ಟುಕೊಂಡರೆ ಹಣ ಹೇಗೆ ಬರುತ್ತದೆಂದು. ಇದು ಕೇವಲ ಮಾಂತ್ರಿಕ ಉಪಾಯವಲ್ಲ, ಇದರ ಹಿಂದೆ ವಾಸ್ತುಶಾಸ್ತ್ರದ ವೈಜ್ಞಾನಿಕ ಅರ್ಥವಿದೆ. ದಕ್ಷಿಣ ಪಶ್ಚಿಮ ದಿಕ್ಕು ವಾಸ್ತುಶಾಸ್ತ್ರದ ಪ್ರಕಾರ ಇದು ಸ್ಥಿರತೆ ಮತ್ತು ಸಂಪತ್ತಿನ ದಿಕ್ಕು. ಈ ದಿಕ್ಕಿನಲ್ಲಿ ಶುದ್ಧೀಕರಣ ಶಕ್ತಿ ಇದೆ. ಮನೆಯ ಧನ ಭಾಗ್ಯ ಸ್ಥಿರವಾಗುತ್ತದೆ. ಉಪ್ಪು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ಮನೆಯಲ್ಲಿ ಬೇಸರ, ಅಸಮಾಧಾನ, ಕಳವಳ, ಹಣದ ಅಡೆತಡೆ ಇವುಗಳ ಮೂಲ ನಕಾರಾತ್ಮಕ ಶಕ್ತಿ. ಉಪ್ಪು ಅದನ್ನು ನಿವಾರಿಸುತ್ತದೆ. ಇನ್ನು ತುಳಸಿ ಮತ್ತು ಕರ್ಪೂರ ಎರಡೂ ಶುದ್ಧ ಶಕ್ತಿಯ ಮೂಲ. ಇವು ಶಕ್ತಿಯನ್ನು ಸಕ್ರಿಯಗೊಳಿಸುತ್ತವೆ. ಹೀಗಾಗಿ ಈ ಉಪಾಯ ನಂಬಿಕೆ ಮತ್ತು ಶಕ್ತಿ ಎರಡರನ್ನು ಒಟ್ಟಿಗೆ ತರಿಸುತ್ತದೆ.
ಉಪ್ಪಿನ ಡಬ್ಬಿಯನ್ನು ಯಾವತ್ತಿಗೂ ಅಡಿಗೆ ಮನೆಯಲ್ಲಿ ಅಥವಾ ವಾಸ್ತು ಪ್ರಕಾರ ಅನುಕೂಲವಾದ ಸ್ಥಳದಲ್ಲೇ ಇಡಿ. ದೇವರ ಕೋಣೆಯಲ್ಲಿ ಇಡಬೇಡಿ. ಡಬ್ಬಿಯ ಉಪ್ಪು ತೇವವಾದರೆ ಅಥವಾ ಹಳದಿ ಬಣ್ಣ ತಂದರೆ ತಕ್ಷಣ ಬದಲಿಸಿ. ಪ್ರತಿ 15 ದಿನಕ್ಕೊಮ್ಮೆ ಹೊಸ ಉಪ್ಪು ಹಾಕಿ ಹಳೆಯದನ್ನು ನೀರಿನಲ್ಲಿ ಕರಗಿಸಿ ಹೊರಹಾಕಿ. ಬಹಳ ಮಂದಿ ಈ ಉಪಾಯ ಮಾಡಿದ ನಂತರ ಧನಾತ್ಮಕ ಬದಲಾವಣೆ ಕಂಡಿದ್ದಾರೆ. ಕೆಲವರಿಗೆ ಸಾಲ ತೀರಿದೆ, ಕೆಲವರಿಗೆ ಹೊಸ ಅವಕಾಶಗಳು ಬಂದಿದೆ, ಕೆಲವರಿಗೆ ಮನೆಯಲ್ಲಿ ಶಾಂತಿಯೂ ಬಂದಿದೆ. ಈ ಉಪಾಯ ಕೇವಲ ಉಪ್ಪು ತುಳಸಿ ಡಬ್ಬಿಯ ಉಪಾಯ ಅಲ್ಲ, ಇದು ನಿಮ್ಮ ನಂಬಿಕೆ, ಮನೋಭಾವ ಮತ್ತು ಶ್ರದ್ಧೆಯ ಪ್ರತೀಕ. ವಾಸ್ತುಶಾಸ್ತ್ರ ಹೇಳುವುದು ಶಕ್ತಿ ಯಾವಾಗಲೂ ನಮ್ಮೊಳಗೆಯೇ ಇರುತ್ತದೆ. ನಾವು ಅದನ್ನು ಸಕ್ರಿಯಗೊಳಿಸಿದಾಗ ಅದೃಷ್ಟ, ಧನ, ಸಂತೋಷ ಎಲ್ಲವೂ ನಮ್ಮತ್ತ ಬರುತ್ತದೆ. ಆದ್ದರಿಂದ ಇವತ್ತೇ ಪ್ರಯತ್ನಿಸಿ. ನಂಬಿಕೆಯಿಂದ, ಪ್ರೀತಿಯಿಂದ, ಶಾಂತಿಯಿಂದ ಜೀವನದ ಬದಲಾವಣೆ ನೋಡಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ KANNADA BANK YouTube ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.